ಇನ್ನು ಭಾರತ ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಆಗಾಗ ಮೂಗು ತೂರಿಸೋ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತೆ ಪಾಕ್ ಮೂಲದ ಹೋರಾಟ ಹೋರಾಟಗಾರ್ತಿ, ಯಾವ ಹೋರಾಟಗಾರ್ತಿ ಇವಮ್ಮ, ಮಲಾಲಾ ಯೂಸುಫ್, ಆಕೆ ಜಮ್ಮು ಕಾಶ್ಮೀರದ ಆಕೆಗೆ ಜಮ್ಮು ಕಾಶ್ಮೀರದ ಯುವತಿ ಯಾನಾ ಮೀರ್ ಬ್ರಿಟನ್ ಸಂಸತ್ ಸಾಕ್ಷಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಈ ನೊಬೆಲ್ ಗ್ರೇಟ್ ವಿಮೆನ್ ಯಾರಿದ್ದಾರೆ, ಈ ಲೇಡಿ, ಹಾಂ ಹಾಂ ಇವಳು ನಾನು ವರ್ಲ್ಡ್ ಲೀಡ್ರು ಅಂತ ಅನ್ಕೊಂಬಿಟ್ಟಿದ್ದಾಳೆ ಇವಳು,
ಮಲಾಲ. ಹ್ಞೂ
ಯಾಕೋ ನಾಗರಬಾವಿ ಇದೇನಕ್ಕೋ?
ಈ ಮೇಡಮ್ಮು ಅನ್ಕೊಂಬಿಟ್ಟಿದ್ದಾರೆ.
ಹಾಂ ಸರ್.
ಅದರ ಪರಿಣಾಮ ಕಂಡು ಕಂಡು ಕಡೆ ಎಲ್ಲ ಭಾಷಣ ಬಿಗ್ಗಕ್ಕೆ ಹೋಗೋದು, ಮೂಗಾಕೋದು. ಆದರೆ ಆ ಹೆಣ್ಣು ಮಗಳಿಗೆ ನೊಬೆಲ್ ಬಂದಿದ್ದೇನೆ ಭಯೋತ್ಪಾದಕತೆಯ ಕಾರಣನೂ ಅರಿವಿಲ್ಲ ಅವಕ್ಕೆ, ಮರ್ತೋಗ್ಬಿಟ್ಟಿದೆ. ಜಮ್ಮು ಕಾಶ್ಮೀರದಲ್ಲಿ ನಡೆದಿರೋ ಕಾರ್ಯ ನೋಡ್ಕೊಂಬಮ್ಮ, ಕಾಶ್ಮೀರಿ ಫೈಲ್ಸ್ ಫಿಲಮನ್ನು ಹಂಗೆ ಪುರ್ಸೊತ್ತ ಕೂತಿದೆಯಲ್ಲ ಆಚೆ ಎಲ್ಲೋ ಫಾರಿನಲ್ಲಿ ಕೂತ್ಕೋ ಹೋಗಿ ನೋಡು, ಯಾರು ಬೇಡ ಅಂದವ್ರು ನಿನ್ನನ್ನು, ಗೊತ್ತಾಗತ್ತೆ ಅವಾಗ ಜಮ್ಮು ಕಾಶ್ಮೀರದ ಕತೆ ಏನು ಅಂತ.
ಹೌದು, ಕಾಶ್ಮೀರಿ ಫೈಲ್ಸ್,
कश्मीरी पंडितों ने तो कभी कोई बंदूक नहीं उठाई।
ಈ ತಲೆ ಹಾಕಿದ್ದಕ್ಕೆ ಈ ಹೆಣ್ಣು ಮಗಳು ಯಾರು, ಬ್ರಿಟನ್ ಸಂಸತ್ನಲ್ಲಿ ಯಾ ಯಾನಾ ಮೀರ್, ಆಕೆ ಜಮ್ಮು ಕಾಶ್ಮೀರ ಸುರಕ್ಷಿತವಾಗಿದೆ, ನಾನು ಮಲಾಲ ಥರ ಅಲ್ಲ, ನನ್ನ ದೇಶನ ಬಿಟ್ಟು ಓಡ್ ಹೋಗಲ್ಲ, ನನ್ನ ದೇಶ ಸುರಕ್ಷಿತವಾಗಿದೆ, ಶಾಂತಿನೂ ಇದೆ, ಮಾನವ ಮಕ್ಕಳ ರಕ್ಷಣೆ ಇದೆ ಅಂತ ಹೇಳಿ ಖಂಡನೆ ಮಾಡ್ಕೊಂಡಿದ್ದಾರೆ ಆ ಹೆಣ್ಣುಮಗಳಿಗೆ.
ಬ್ರಿಟನ್ ಸಂಸತ್,
ಪ್ಲಸ್ ಜಾಗತಿಕವಾಗಿ ಯಾರಾದರೂ ನನ್ನ ದೇಶದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಾನು ಸಹಿಸಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ದೇಶದ ಬಗ್ಗೆ ಹೇಳಿದ್ರು ಕೇಳಲ್ಲ, ಅದನ್ನು ಸಹಿಸಲ್ಲ ಅಂತ ಆಕೆ ಹೇಳಿದ್ದಾರೆ. ಅದಪ್ಪ
ನನ್ನ ದೇಶ ಅನ್ನೋ ಗೌರವ ಇರಬೇಕಲ್ಲ.
ಹಾಂ
I'm not a Malala Yousafzai because I am free and I'm safe in my country, India, in my homeland, Kashmir, which is part of India. I will never need to run away from my homeland and seek refuge in your country, Honorable M Ps. I will never even ever be a Malala Yousafzai.
Correct. ಸೀದಾ ಅಲ್ಲಿ ಏನು ಸಮಸ್ಯೆ ಇದೆ, ಸಮಸ್ಯೆ ಅದನ್ನು ಯಾರೂ ಇಲ್ಲ ಅನ್ನೋಕ್ಕಾಗಲ್ಲ.
ಹ್ಞೂ ಇಲ್ಲದೆ
ಬಟ್ ಆ ಸಮಸ್ಯೆನ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಬೇಕಷ್ಟೆ. ಅದು ಬಿಟ್ಬಿಟ್ಟು ಇವ್ರು ಎಲ್ಲ ಟೆರರಿಸ್ಟ್ಗಳ ಕೈಲಿ ಒಡೆಸ್ಕೊಂಡು ದೇಶ ಬಿಟ್ಟು ಓಡೋಗ್ಬಿಟ್ಟು ಅದನ್ನೇ ಯೂಸ್ ಮಾಡ್ಕೊಂಡು ಹೀರೋಯಿನ್ ಥರ ಯಾವುದೋ ಅವಾರ್ಡ್ ತಗೊಂಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹಾಂ ಬುರುಡ ಬಿಟ್ಟರೆ ಕೇಳಕ್ಕೆ ತಯಾರಿದ್ದೀವಿ ಅಂತನ ಸರಿ ಅಷ್ಟೆ.
ಬಗೆಹರಿಸೋ ರೀತಿ ಹೋರಾಟಗಾರ
ಯಾರಾದರೂ ಅಷ್ಟೇ ಇದು.
ದೇಶದಲ್ಲಿರೋರು ಅರ್ಥ ಮಾಡ್ಕೋಬೇಕು.
ಹಾಂ ಬರೀ ಆ ಹೆಣ್ಮಗಳು ಹೇಳಿದ್ದಕ್ಕೆ ಸಂತೋಷ ಪಟ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕೂತ್ಕೊಳ್ಳೋದಲ್ಲ.
ಓಕೆ ಯಜಮಾನ್.
ಯಾರಾದರೂ ಅಷ್ಟೇ, ನಮ್ಮ ಕಡೆ ಈ ಕಡೆಯಿಂದ ಆ ಕಡೆಗೆ ಹಾಕಿದ್ರು ಅಷ್ಟೇ, ಸೋಷಿಯಲ್ಲು ಮೀಡಿಯಾ ಚುಚ್ಕೊಳ್ಳೋ ಗಿರಾಕಿಗಳು ಈ ಕಡೆಯಿಂದ ಆ ಕಡೆಗೆ ಹಾಕಿದ್ರು ಅಷ್ಟೇ, ಬಾಯಿ ಮುಚ್ಕೊಂಡು ನಮ್ಮ ದೇಶದ ವ್ಯವಹಾರ ನಮ್ಮ ದೇಶದೊಳಗಡೆ ಇಟ್ಕೋಬೇಕು.
ನಮ್ಮ ದೇಶ ನಮ್ಮ ಗೌರವ,
ಬೇರೆ ಒಂದು ತಲೆ ಹಾಕಿದ್ರೆ ಬುರುಡೆ ಕೆತ್ತಬೇಕು ಅಷ್ಟೇ.
ಮುಲಾಜಿಲ್ಲ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.